ಹಾಯ್, ಎಲ್ರಿಗೂ ನಮಸ್ಕಾರ. Welcome to my mini vlog ಅಂತ ಹೇಳ್ತಾ ಬನ್ನಿ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡಿದಿರಲ್ಲ ವೀಡಿಯೋನ, ಅದೇನಾದರೂ ಎಲ್ಲಿಗೆ ಹೋಗಿದ್ದೀನಿ ಅಂತ ಹೇಳ್ಬಿಟ್ಟು ಏನಾದ್ರು ಗೊತ್ತಾಗಿದ್ರೆ ಕಮೆಂಟ್ ಹಾಕಿ. ಗೊತ್ತಾಗಿಲ್ಲಪ್ಪ ಅಂದರೆ ಪೂರ್ತಿ ವಿಡಿಯೋ ನೋಡಿ. ನಮ್ಮೂರಿಂದ ದುರ್ಗಕ್ಕೆ ಬಂದುಬಿಟ್ಟು, ದುರ್ಗದಿಂದ ಮತ್ತೆ ಹಿರಿಯೂರು ಬಸ್ ಹತ್ಕೊಂಡೆ. ಮತ್ತೆ ಹಿರಿಯೂರಿಗೆ ಹೋಗ್ಬಿಟ್ಟು ಮತ್ತೆ ಇನ್ನೊಂದು ಬಸ್ ಹತ್ಕೊಂಡೆ, ಪ್ರೈವೇಟ್ ಬಸ್ನ.
What are you people playing? ಆಟ ಆಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ? ಏನದು?
ಅಣ್ಣ, ನೀನು ನೋಡಿದರೆ ಅಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಂತಿದೆ, ರಂಗಣ್ಣ ನೋಡಿದರೆ ಗರಂ ಆಗಿದ್ದಾನೆ. ಹೌದು ಕಣ, ಸೀದಾ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ. ಯಾಕಪ್ಪ ಅಂದ್ರೆ ಸುಮ್ಮನೆ ಜಾಸ್ತಿ ಕಾಯಿಸೋದು ಬೇಡ. ಏನಪ್ಪ ಅಂದರೆ ನಾನು ಇವತ್ತು ಬಂದಿರೋದು ಎಲ್ಲಿಗಪ್ಪ ಅಂದರೆ ಮಾರಿ ಕಣಿವೆಗೆ. ಸೊ ಮಾರಿ ಕಣಿವೆಗೆ ಬಂದುಬಿಟ್ಟು ಫಸ್ಟ್ ಹೋಗಿದ್ದು ಎಲ್ಲಿಗಪ್ಪ ಅಂದರೆ ಮಾರಿ ಕಣಿವೆಗೆ. ಮಾರಿ ಕಣಿವೆಗೆ ಎಲ್ಲಿ ಏನಕ್ಕಪ್ಪ ಅಂದರೆ ಮಾರಿ ಕಣಿವೆಯಲ್ಲಿ ಕೋಡಿ ಬಿದ್ದಿತ್ತು. ಸೊ ಅದು ಕೋಡಿ ನೋಡ್ಕೊಂಡ್ಬಿಟ್ಟು ಸೀದಾ ನಾವೆಲ್ಲಿಗೆ ಹೋಗಿದ್ವಿ? ಮಾರಿ ಕಣಿವೆ ಡ್ಯಾಮಿಗೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ.
ಓ, ನೀನು ಕಾಯ್ತಿದ್ದೆ ರಂಗಣ್ಣ? ನಾನು ಕೂಡ ಇಷ್ಟು ದಿನ ಕಾಯ್ತಾ ಇದ್ದೆ. ಏನಕ್ಕಪ್ಪ ಅಂದರೆ ನಾನು ಜಾಸ್ತಿ ಟ್ರಿಪ್ಪಿಂಗ್ ಹೋಗಲ್ಲ. ಸೊ ಇವತ್ತು ಬಂದಿರೋದು ಮಾರಿಕಣಿವೆ ಟ್ರಿಪ್ಪಿಗೆ ಅಂತ ಹೇಳ್ಬಿಟ್ಟು. ಮತ್ತಿನ್ನೇನು ತಡ, ಬನ್ನಿ ಹೋಗೋಣ. ಮಾರಿಕಣಿವೆ ಡ್ಯಾಮ್ ನೋಡ್ಕೊಂಡ್ಬಿಟ್ಟು ಚಾನಲ್ ಕಡೆ ಹೋಗ್ಬಿಡೋಣ ಹಂಗೆ, ಓಕೆನಾ? ಬನ್ನಿ. ಸೊ ಫೈನಲಿ ಏನಪ್ಪ ಅಂದರೆ ಮಾರಿಕಣಿವೆ ಚಾನಲ್ ಹತ್ರ ಬಂದಾಯಿತು. ನೋಡ್ತಿದ್ದೀರಲ್ಲ, ಇದೇ ಮಾರಿಕಣಿವೆ ಚಾನಲ್. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching ಅಂತ ಹೇಳ್ತಾ ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.
ತುಂಬ thanks, ತುಂಬ thank you so much.